ಉಳ್ಳಾಲ ತಾಲೂಕಿನ ಹರೇಕಳ ಮತ್ತು ಅಂಬ್ಲಮೊಗರು ಗ್ರಾಮಗಳ ವ್ಯಾಪ್ತಿಗೊಳಪಡುವ ಕೊಟ್ಟಾರ ಕುದ್ರು, ಗಟ್ಟಿ ಕುದ್ರು ದ್ವೀಪಗಳಲ್ಲಿ ಅಕ್ರಮ ಮರಳುಗಾರಿಕೆಯಿಂದ ಸ್ಥಳೀಯರ ಭಯದ ವಾತಾವರಣದಲ್ಲಿ ಜೀವಿಸುವಂತಾಗಿದೆ. ಮಾತ್ರವಲ್ಲದೆ ಉಭಯ ದ್ವೀಪಗಳು ಕೊಚ್ಚಿ ಹೋಗುವ ಭೀತಿ ಎದುರಾಗಿದೆ ಎಂದು ಮುನೀರ್ ಕಾಟಿಪಳ್ಳ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಉಭಯ ದ್ವೀಪಗಳ ಉಳಿಸಿ ಹೋರಾಟ ಸಮಿತಿ ವತಿಯಿಂದ ಮಲ್ಲಿಕಟ್ಟೆಯಲ್ಲಿರುವ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಕಚೇರಿ ಎದುರು ಆಯೋಜಿಸಲಾದ ಪ್ರತಿಭಟನಾ ಪ್ರದರ್ಶನವನ್ನು ಉದ್ದೇಶಿಸಿ ಮಾತನಾಡಿದರು. ಕೊಟ್ಟಾರಿ ಕುದ್ರು, ಗಟ್ಟಿ ಕುದ್ರುವಿನ ನಾಗರಿಕರ ಹೋರಾಟದಲ್ಲಿ ಜನಪರ ಸಂಘಟನೆಗಳು ಜೊತೆಯಾಗಿದ್ದು, ಅಕ್ರಮ ಮರಳುಗಾರಿಕೆ ನಿಲ್ಲುವವರೆಗೆ ಹೋರಾಟ ಮುಂದುವರಿಯಲಿದೆ. ಮರಳು ದಂಧೆಕೋರರನ್ನ ಗೂಂಡಾ ಕಾಯ್ದೆಗೊಳಪಡಿಸಿ ಗಡಿಪಾರು ಮಾಡಬೇಕು, ಆ ಮೂಲಕ ದ್ವೀಪವಾಸಿಗಳ ಬದುಕು ರಕ್ಷಿಸಬೇಕು ಹಾಗೂ ದ್ವೀಪಗಳನ್ನು ಉಳಿಸಬೇಕು ಎಂದು ಡಿವೈಎಫ್ಐ ಮಾಜಿ ರಾಜ್ಯಾಧ್ಯಕ್ಷ ಮುನೀರ್ ಕಾಟಿಪಳ್ಳ ಒತ್ತಾಯಿಸಿದ್ದಾರೆ. ಸಮಿತಿಯ ಗೌರವ ಸಲಹೆಗಾರ ಸುನಿಲ್ ಕುಮಾರ್ ಬಚಾಲ್ ಮಾತನಾಡಿ, ಉಳಿಯ ದ್ವೀಪದಲ್ಲಿ ನಡೆಯುತ್ತಿದ್ದ ಅಕ್ರಮ ಮರಳುಗಾರಿಕೆಯನ್ನ ಹೋರಾಟದ ಮೂಲಕ ನಿಲ್ಲಿಸುವ ಕಾರ್ಯ ಆಗಿದ್ದು, ಇದೀಗ ಹರೇಕಳದ ಉಭಯ ದ್ವೀಪಗಳಲ್ಲಿ ರಾಜಾರೋಷವಾಗಿ ನಡೆಯುತ್ತಿರುವ ಅಕ್ರಮ ಮರಳು ದಂಧೆಕೋರರನ್ನ ಬೆನ್ನಟ್ಟಿ ತಡೆಯುವ ಕೆಲಸ ಹೋರಾಟದ ಮೂಲಕ ನಡೆಯಬೇಕು. ನಿಯಮ ಉಲ್ಲಂಘಿಸಿ ಮರಳುಗಾರಿಕೆ ನಡೆಸುತ್ತಿರುವ ಶಕ್ತಿಗಳನ್ನು ಬಯಲಿಗೆಳೆಯಲು ತನಿಖೆಗೆ ಆದೇಶಿಸಬೇಕು ಎಂದು ಆಗ್ರಹಿಸಿದರು. ಇನ್ನು ಈ ಪ್ರತಿಭಟನೆಯಲ್ಲಿ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಸುನೀತಾ ಡಿಸೋಸಾ, ಸ್ಥಳೀಯರಾದ ಕಿಶೋರ್ ಡಿಸೋಸಾ, ನೆಲ್ಸನ್, ಸಾಮಾಜಿಕ ಹೋರಾಟಗಾರರಾದ ಅಶುಂತ, ಯೋಗೇಶ್ ಜಪ್ಪಿನಬಕರು ಇನ್ನಿತರರು ಉಪಸ್ಥಿತರಿದ್ದರು.
ಗಟ್ಟಿ ಕುದ್ರು ಮತ್ತು ಈ ಕೊಟ್ಟಾರಿ ಕುದ್ರು ಶತಮಾನಗಳಿಂದ ಜನವಸತಿ ಇರುವಂತಹ ದ್ವೀಪಗಳು. ಅದರಲ್ಲಿಯೂ ಕೂಡ ಇವತ್ತು ಒಂದು 2 ದಶಕಗಳಿಂದ ಅಲ್ಲಿ ಅಕ್ರಮ ಮರಳುಗಾರಿಕೆ ಆರಂಭ ಆಗಿರುವಂಥದ್ದು. ಎಲ್ಲಿ ಯಾವಾಗ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಕ್ರಮ ಮರಳುಗಾರಿಕೆಯ ಒಂದು ಟ್ರೆಂಡ್ ಆರಂಭ ಆಯಿತು 2 ದಶಕಗಳ ಹಿಂದೆ, ಅಲ್ಲಿಂದ ಈ ದ್ವೀಪಗಳಿಗೆ ಒಂದು ಅಪಾಯ ಶುರುವಾಯಿತು. ಇವತ್ತು ಅಲ್ಲಿ ಮರಳು ತೆಗೆಯೋದು ಬಹಳ ಸುಲಭ, ನೀರಲ್ಲಿ ಮುಳುಗಬೇಕಾಗಿಲ್ಲ, ಮಿಷನ್ ಹಾಕಬೇಕಾಗಿಲ್ಲ, ಏನಿಲ್ಲ. ಕೊಟ್ಟು ಪಿಕ್ಯಾಸಿ ಹಾರೆಗಳನ್ನು ತಂದು ಅಲ್ಲಿ ಕೆತ್ತಿ ತೆಗಿಲಿಕ್ಕೆ ಆಗ್ತದೆ ಅನ್ನೋ ಕಾರಣಕ್ಕಾಗಿ ಬಹಳ ಸುಲಭವಾಗಿ ಅಲ್ಲಿ ಅಕ್ರಮ ಮರಳು ದಂಧೆಕೋರರು ಅಲ್ಲಿ ದಂಧೆಯನ್ನು ನಡೆಸ್ತಾರೆ. ಆದರೆ ಇದೆಲ್ಲವೂ ಕೂಡ CRZ ವ್ಯಾಪ್ತಿಗೆ ಬರ್ತದೆ. ಅಲ್ಲಿ ಕಾಂಡ್ಲಾ ಒಣಗಲಿದೆ, ಇನ್ನೆಲ್ಲವೂ ಕೂಡ ಇದೆ. ಅದರಿಂದಾಗಿ ಅಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಪರ್ಮನೆಂಟ್ ರಚನೆಗಳನ್ನು ಕೂಡ ಮಾಡುವ ಹಾಗೆಲ್ಲ, ಮರಳನ್ನು ಕೂಡ ಒಂದು ಚಮಚದಷ್ಟು ಕೂಡ ತೆಗಿಬಾರ್ದು ಅಂತ ಇದೆ. ಆದರೆ ಇವರಿಗೆ ಯಾರ ಭಯ ಕೂಡ ಇಲ್ಲ. ಹಲವಾರು ಬಾರಿ ಮನವಿಗಳನ್ನು ಕೊಟ್ಟಾಗಿದೆ. ಸ್ಥಳೀಯ ಶಾಸಕರಾದಂಥ ಖಾದರ್ ಅವರಿಗೂ ಕೂಡ ಹಲವು ಮನವಿಗಳನ್ನು ಕೊಟ್ಟಿದ್ದಾರೆ, ಜಿಲ್ಲಾಧಿಕಾರಿಗಳಿಗೂ ಕೊಟ್ಟಿದ್ದಾರೆ, ಗಣಿ ಇಲಾಖೆಗೆ ಕೊಟ್ಟಿದ್ದಾರೆ, ಪಂಚಾಯತಿಗೆ ಕೊಟ್ಟಿದ್ದಾರೆ, ಎಲ್ರಿಗೂ, ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಯಾರಿಗೂ ಕೂಡ ಬಾಕಿ ಇಲ್ಲ. ಆದರೆ ಕೊಟ್ಟಾಗ ಒಂದು ದಿವಸ 2 ದಿವಸ ಅಲ್ಲಿಗೆ ಬಂದಂಗೆ ಮಾಡ್ತಾರೆ ಹೊರತು ಅದಕ್ಕೆ ಶಾಶ್ವತ ಪರಿಹಾರ ಕೊಡ್ತಾ ಇಲ್ಲ. ಮತ್ತೆ ದೂರು ಕೊಟ್ಟರೆ ಸಾಕು, ಮರಳು ದಂಧೆಕೋರರು ಅಂತೂ ಇವತ್ತು ಮಾಫಿಯಾಗಳ ಥರ ಆಗಿದ್ದಾರೆ. ಪಾಪ ಅವರಿಗೆ ನದಿ ದಾಟಿಯೇ ಹೋಗಬೇಕು. ಅಲ್ಲಿ ಹೋಗುವಾಗ ಈ ಮರಳು ಮಾಫಿಯಾದ ಜನಗಳು ಅವರಿಗೆ ಬೆದರಿಕೆಗಳನ್ನು ಹಾಕ್ತಾ ಇದ್ದಾರೆ. ಅದರಿಂದಾಗಿ ಹೆಚ್ಚು ಕಮ್ಮಿ 180 ಎಕರೆ 200 ಎಕರೆ ಇದ್ದಂಥ ದ್ವೀಪದ ಸುತ್ತಳತೆ ಇವತ್ತು 100 ಎಕರೆ 90 ಎಕರೆಗೆ ಇಳಿದಿದೆ, ಅರ್ಧ ಅರ್ಧ ಹೋಗಿದೆ. ಈ ರೀತಿ ಹೋದ್ರೆ ಮುಂದೆ ಇನ್ನೊಂದು 2